Hi friends, welcome back to my channel. Good morning. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಮಸ್ತ್ ಅದ್ರಿ ಅನ್ಕೋತೀನಿ ನೋಡ್ರಿ. ಇವತ್ತು ನೋಡ್ರಿ ಸಂಡೇ ಐತಿ. ಅಂದ್ರೆ ಹೋದ ಸಂಡೇಯಲ್ಲಿ ಸುಗುನಿಪುರ ಹೋಗಿದ್ದೆ. ಆ ಸಂಡೇ ಏನೈತಿ ಬಾಗೇವಾಡಿ ಹೋಗಿದ್ದೆ ನೋಡ್ರಿ. ಇದು ಮೂರನೇ ಸಂಡೇ ಇಲ್ಲಿ ಬಂದು ಬಾಗೇವಾಡಿ ಒಳಗೆ ಬಿಜಾಪುರ ಒಳಗೆ ಬಂದು ನೋಡ್ರಿ. ಇವಾಗ ಎದ್ದೀನಿ, ಎದ್ದು ಸ್ನಾನದೆಲ್ಲ ಆಯಿತು. ಈಗ ನೋಡ್ರಿ ಬಿಸಿನೀರು ಕುಡಿಯತ್ತೀನಿ. ಬಿಸಿನೀರು ಕುಡಿದು ಎಲ್ಲ ದೇವ್ರ ಪೂಜೆ ಮಾಡಬೇಕು. ದೇವ್ರ ಪೂಜೆ ಮಾಡಿ ನೆಕ್ಸ್ಟ್ ನೋಡ್ರಿ ಇವತ್ತು ಡೈಲಿ ರೂಟೀನ್ ಹೆಂಗೆಲ್ಲ ಹೋಗುತ್ತೆ ಸಂಡೇದು ನಿಮ್ಮ ಜೊತೆ ಶೇರ್ ಮಾಡ್ಕೋತಂತ. ನಾನು ಡ್ಯೂಟಿ ನೋಡ್ರಿ ಐದು ಗಂಟೆ ಐತಿ. ಆ್ಯಕ್ಚುಲಿ ನಾನೇ ಹಾಕೊಂಡಿನಿ ಐದು ಗಂಟೆ ಡ್ಯೂಟಿ. ಇವತ್ತು ನೋಡ್ರಿ ಸಂಡೇಕೊಂದೇ ಮೂರು ಶಿಫ್ಟ್ ಇರ್ತೈತಿ. ಅಂದರೆ ಬೆಳಗ್ಗೆ ಎಂಟುಗಳಿಂದ ಎಂಟು ಗಂಟೆಗೆ ಹೋದ್ರೆ ಟ್ವೆಲ್ ತರ್ಟಿಗೆ ವಾಪಸ್ ಬರ್ತೀವಿ ಹನ್ನೆರಡುವರೆಗೆ. ಹನ್ನೆರಡುವರೆಗೆ ಹೋದ್ವಿ ಅಂದ್ರೆ ಐದು ಗಂಟೆಗೆ ಬರ್ತೀವಿ. ಐದು ಗಂಟೆಗೆ ಹೋದ್ವಿ ಅಂದ್ರೆ ಒಂಬತ್ತುವರೆಗೆ ಬರ್ತೀವಿ ನೋಡ್ರಿ. ಅದಕ್ಕೆ ನಾನು ಐದು ಗಂಟೆ ಶಿಫ್ಟ್ ಹಾಕೊಂಡಿನಿ. ಯಾಕಂದ್ರೆ ನಮ್ಮ ಏರಿಯಾ ಒಳಗೆ ನಮ್ಮ ರಿಲೇಟಿವ್ಸ್ ಆಗ್ಬೇಕು ನೋಡ್ರಿ. ಅವ್ರದ್ದು ಅವಿದು ಕುಬ್ಸ ಐತಿ ಗೌರಿ ಅಂತೇಳಿ, ಇಲ್ಲೇ ಎ ಪಿ ಎಮ್ ಸಿ ಒಳಗೆ ಕುಬ್ಸಕ್ಕೆ ಹೋಗ್ಬೇಕಂತೇಳಿ ಈವ್ನಿಂಗ್ ಹಾಕ್ಸ್ಕೊಂಡಿನಿ. ಹಾಗೆ ನೋಡ್ರಿ ನನ್ನ ಬೆಸ್ಟ್ ಫ್ರೆಂಡ್ ಮೊನ್ನೆ ಲಾಸ್ಟ್ ಲಾಗ್ ಒಳಗೆ ತೋರಿಸಿದ್ನೆಲ್ಲ ಪ್ರೆಗ್ನೆಂಟ್ ಇದ್ಲ ಅಂತೇಳಿ ಬಟ್ಟೆ ಹಾಕಿ ಹೋಗಿದ್ವಲ್ಲ, ಆಕೆ ಡೆಲಿವರಿ ಆಗೈತೆ ನೋಡ್ರಿ. ಇವತ್ತು ಖುಷಿ ಆಯಿತು, ಹೆಣ್ಮಗು ಆಗೈತೆ ನೋಡ್ರಿ. ಆ್ಯಕ್ಚುಲಿ ಆಕೆಗೆ ಹೆಣ್ಮಗು ಇಷ್ಟ ಇತ್ತು, ಹೆಣ್ಮಗು ಹೆಣ್ಮಗು ಅಂತಿದ್ಲು. ನನಗೂ ಹೆಣ್ಮಗು ಇಷ್ಟ, ಆಕೆಗೂ ಹೆಣ್ಮಗು ಇಷ್ಟ. ಬಟ್ ಆಕೆ ಹೆಣ್ಮಗು ಆಯ್ತು ನೋಡ್ರಿ, ನನಗೆ ಖುಷಿ ಆಗೈತಿ. ಒನ್ಸ್ ಅಗೇನ್ ಕಂಗ್ರ್ಯಾಚುಲೇಷನ್ ಈರಮ್ಮ. ಅದಕ್ಕೆ ಅಲ್ಲಿಷ್ಟು ಹೋಗ್ಬೇಕು ನೋಡ್ರಿ. ಎಲ್ಲ ಹೆಂಗೆ ಹೆಂಗೆ ಆಗುತ್ತೆ ಗೊತ್ತಿಲ್ಲ. ಅಲ್ಲಿಷ್ಟು ಹೋಗಿ ಕುಬ್ಸಕ್ಕಿಟ್ಟು ಹೋಗ್ಬೇಕು, ಮನ್ಯಾನ ಕೆಲಸ ಇಷ್ಟು ಮುಗಿಸಿ ನೆಕ್ಸ್ಟ್ ಡ್ಯೂಟಿಗೆ ಹೋಗ್ಬೇಕು. ಐದು ಗಂಟೆ ಎಂಟ್ರಿಗೆ ಎಲ್ಲ ಮುಗಿಸ್ಕೋಬೇಕು ನೋಡ್ರಿ. ಏನು ಟೈಮಿಂಗ್ ಹಿಂದೆ ಮುಂದೆ ಆಗುತ್ತೆ ಗೊತ್ತಿಲ್ಲ. ಬಟ್ ಈಗ ಫಸ್ಟ್ ಅಂತೂ ಮನೆ ಕೆಲಸ ಮುಗಿಸ್ಕೊಂಡು ನಾಷ್ಟ ಗೀಷ್ಟ ಮಾಡಿಕೊಂಡು ಫಸ್ಟ್ ಕುಬ್ಸಕ್ಕೆ ಹೋಗ್ಬೇಕು ಅಂದ್ಕೊಂಡು ಅಲ್ಲಿಂದ ನೆಕ್ಸ್ಟ್ ಅಲ್ಲಿ ಹೋಗ್ಬೇಕಂತ ಐಡಿಯಾ ಐತಿ. ಬರ್ರಿ ನೋಡಬೇಕು. ಫಸ್ಟ್ ಫಸ್ಟ್ ಬಿಸಿನೀರು ಕುಡಿದು ದೇವ್ರ ಪೂಜೆ ಮಾಡಬೇಕು ನೋಡ್ರಿ. ದೇವ್ರ ಪೂಜೆ ಮಾಡಿಬಿಟ್ಟು ಶಿಲ್ಪಾರ್ ಮನೆಗೆ ಹೋಗಿದ್ದೆ. ಆಕೆ ದೋಸೆ ಮಾಡಿದ್ದು ಬಿಡ್ಲೇ ಇಲ್ಲ ನೋಡ್ರಿ. ಚಿನ್ನು ನಾನು ಅಲ್ಲೇ ದೋಸೆ ತಿಂದು ಬಂದ್ವಿ. ಬಂದು ನೋಡಿ ಚಹಾ ಮಾಡ್ಕೊಳ ಚಾ ಕಿಟ್ಟು ನೋಡ್ರಿ. ಚಾ ಕುಡ್ದು ಮತ್ತೆ ಇನ್ನು ರೆಡಿ ಆಗ್ಬೇಕು. ಎಲ್ಲ ಬಟ್ಟೆ ತಗೋ ತೊಳೆದ ಬಟ್ಟೆ ತೊಳೆದು ಒಣಕಾಕತ್ತಾವ ನೋಡ್ರಿ ಹೊರಗೆ. ಇನ್ನು ರೆಡಿಯಾಗಿ ನೆಕ್ಸ್ಟ್ ಕುಬ್ಸಕ್ಕೆ ಹೋಗ್ಬೇಕು. ಬರ್ರಿ ಚಾ ಕುಡಿ ಫಸ್ಟ್. ಈಗ ನೋಡ್ರಿ ಹೋಗಾಕ ರೆಡಿ ಆಗಿವಿ. ಸಾರಿ ಹಾಕೊಂಡು ನೋಡ್ರಿ ಹೆಂಗಾಗೈತೆ ಸಾರಿ. ಇವಾಗ ನೋಡ್ರಿ ಕಂಟಿನ್ಯೂಸ್ ಆಗಿ ಏನಾರ ಏನಾರ ಫಂಕ್ಷನ್ ಹಾಗೆ ಅದಾವ, ಪೂಜಾ ಅದು ಇದು ಶ್ರಾವಣ ಸ್ಟಾರ್ಟ್ ಆಯ್ತು ಸ್ಟಾರ್ಟ್ ಆಗಿ ಬಿಟ್ಟವು. ಹಾಗಾಗಿ ಸಾರಿ ಹಾಕೊಳ್ಳೋದೇ ಆಗೈತೆ ನೋಡ್ರಿ. ಬರೀ ಕುಬ್ಸಕ್ಕೆ ಹೋಗಮು. ದಿವ್ಯಾ ನಾನು ಚಿನ್ನು ಕೂಡ ಹೊಂಟೀವಿ. ಶಿಲ್ಪ ಅದು ಮುಂದೆ ಹೋದ್ರ ನೋಡ್ರಿ, ಯಾಕಂದ್ರೆ ನಾವು ಸ್ಕೂಟಿ ತೊಗೊಂಡ್ ಬರ್ತೀವಂದ್ವಿ, ಅವ್ರ ಮುಂದೆ ಹೋಗ್ಯಾರ. ಬರ್ರಿ ಹೋಗೊಮ್ಮಿ. ಹೊಂಟಿ ನೋಡ್ರಿ ಈಗ ದಿವ್ಯಾ ನಾನು ಚಿನ್ನು ಕೂಡಿ. ನಮ್ಮ ಮನೆಯವರು ಬರ್ತೀನಿ ಅಂದ್ರು, ಬಟ್ ಅವ್ರ ಮೆಸ್ ಇತ್ತು ನೋಡ್ರಿ. ಮೆಸ್ ಕ್ಲೋಸ್ ಮಾಡಿ ಬರ್ಬೇಕಾದ್ರೆ ಮೂರು ಗಂಟೆ ಮ್ಯಾಗ ಆಗತ್ತೆ. ಅದಕ್ಕೆ ನಾವು ಮುಂದೆ ಹೋದ್ರೆ ಆಯ್ತಂತೆ ನಾನು ದಿವ್ಯಾ ಚಿನ್ನು ಕೂಡ ಹೊಂಟೀವಿ. ಮುಂದೆ ಏನೈತಿ ಶಿಲ್ಪ ಅದು ಎಲ್ಲ ಹೋಗ್ಯಾರ ಅವ್ರ ಆಟೋಕ್ಕೆ. ಬರೀ ನಾವು ಹೋಗಮು. ಅವ್ರ ಮ್ಯಾರೇಜ್ ಹಾಲ್ನು ಅಲ್ಲೇ ಇತ್ತು, ಅದೇ ಇದು ಹಾಲ್ನೊಳಗೆ ಮಾಡ್ಯಾರ ನೋಡಿ. ಇದೇ ನೋಡ್ರಿ ನೀಲಕಂಠೇಶ್ವರ ಅಂತೇಳಿ. ಬರ್ರಿ ಹೋಗಿ ಅವ್ರಿಗೆ ಇಷ್ಟು ಭೇಟಿಯಾಗಿ ಊಟ ಅದೆಲ್ಲ ಮಾಡ್ಕೊಂಡು ಹೋಗಮ್ಮ. ಹೆಂಗೆಲ್ಲ ಹೋಗುತ್ತಾ ಕಂಟಿನ್ಯೂ ಆಗಿ ನಿಮ್ಮ ಜೊತೆ ಶೇರ್ ಮಾಡ್ಕೋತನಂತ.
ಈಗ ನೋಡ್ರಿ ಗುಡಿ ಕರ್ಕೊಂಡು ಹೊಂಟಾರ ಅವರಿಗೆ. ಅಲ್ಲೇ ಗುಡಿ ಐತಿ, ನೀಲಕಂಠೇಶ್ವರ ಗುಡಿ ಅಂತೇಳಿ. ಹಿಂದಿನ ಸೈಡ್ ಎಲ್ಲ ಮುಗೀತು ನೋಡ್ರಿ, ಬಾರ್ಸ್ಕೋತ ಕರ್ಕೊಂಡು ಹೋಗಾರ. ಬರ್ರಿ, ಈಗ ನಾವು ಅವ್ರ ಜೊತೆ ಗುಡಿ ಗುಡಿಗೆ ಹೊಂಟೀವಿ. ಇವರೆಲ್ಲ ನಮ್ಮ ರಿಲೇಟಿವ್ಸ್ ನೋಡ್ರಿ, ಹಾಗೆ ನನ್ನ ಸಬ್ಸ್ಕ್ರೈಬರ್ಸ್ನು ಹೌದು. ಎಲ್ಲ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡೋ one second thank you so much ನೋಡ್ರಿ ಎಲ್ಲರಿಗೆ. ತೋರಿಸಿದ್ನಲ್ಲ ಲಾಸ್ಟ್ ಟೈಮ್ ನಮ್ಗೆ ಅವ್ರ ನಮ್ಮ ರಿಲೇಟಿವ್ಸ್ನು ನೋಡ್ರಿ, ಅವ್ರಿಗೆಲ್ಲ ಭೇಟಿಯಾಗಿ ಬಂದ್ವಿ, ಒಂಥರ ಖುಷಿ ಆಯ್ತು ನೋಡ್ರಿ. ಎಲ್ಲ ವಿಡಿಯೋಸ್ ನೋಡ್ತಾರಂತ, ಸಪೋರ್ಟ್ ಮಾಡ್ತಾರಂತ. ಸಪೋರ್ಟ್ ಮಾಡೋರು ಇದ್ರು ನೋಡ್ರಿ ವಿಡಿಯೋರಿಗೆ, ವಿಡಿಯೋ ಮಾಡೋರ್ಗು ಒಂಥರ ಖುಷಿ ಅನಿಸ್ತೈತಿ. ಅವ್ರಿಗೆಲ್ಲ ಮಾತಾಡ್ಸ್ಕೊಂಡು ನೆಕ್ಸ್ಟ್ ಇಲ್ಲಿ ಊಟಕ್ಕೆ ಬಂದ್ವಿ ನೋಡ್ರಿ. ಈಗ ಊಟ ನೋಡ್ರಿ, ಸ್ಪೆಷಲ್ ಅಂದ್ರೆ ಮಸಾಲೆ ಪೂರಿ ಮಾಡ್ಸ್ಯಾರ, ಜಾಮೂನು, ಆಮೇಲೆ ಚಟ್ನಿ, ಪುಟಾಣಿ ಚಟ್ನಿ ಮಾಡಿಸಿದ್ರು, ಹಪ್ಪಳ, ಮಸಾಲೆ ರೈಸ್ ಮಾಡಿಸಿದ್ರು, ದಾಲ್ಚಾ ರೈಸು. ಅಡುಗೆ ಮಾತ್ರ ಮಸ್ತಾಗಿತ್ತು ನೋಡ್ರಿ. ಎಲ್ಲರೂ ಕೂಡ ಊಟ ಮಾಡಾಕತ್ತೆ ನೋಡ್ರಿ. ಈಗ ಆಚೆ ಕಡೆ ಶಿಲ್ಪ ಆಮೇಲೆ ಚಿನ್ನು ಅದು ಕುಂತಾರೆ, ಈ ಕಡೆ ತನು ನಾವು ಕೂತೀವಿ. ಬರ್ರಿ ಎಲ್ಲರೂ ಊಟ ಮಾಡೋಮಂತ. ನಮ್ಮ ಮನೆಯವ್ರು ಬರಾಕತ್ತಾರಂತ ಇನ್ನೇನು ನೋಡ್ರಿ. ಮನೆಲ್ಲ ಮನೆಯವರು ಬಂದರು, ವೀರೇಶನ ಮನೆಯವ್ರು ಕೂಡ ಬಂದರು, ಅವರು ನಮ್ಮ ಜೊತೆ ಜಾಯ್ನ್ ಆದ್ರು ನೋಡ್ರಿ ಊಟಕ್ಕೆ. ಬರ್ರಿ ಊಟ ಮಾಡಿ ಹೋಗು ಮೈನ್ ಮನೆಗೆ.
Later.
ಫಂಕ್ಷನ್ಗೆ ಹೋಗಿ ಬಂದ್ವಿ ನೋಡ್ರಿ. ಈಗ ಜಸ್ಟ್ ಟೈಮ್ ತಿರುಗಿ ಎಷ್ಟು ನಾಲ್ಕು ಗಂಟೆ ಆಗೈತಿ. ಈಗ ನೆಕ್ಸ್ಟ್ ನೋಡ್ರಿ ನಮ್ದು ನನ್ನ ಫ್ರೆಂಡ್ ಡೆಲಿವರಿ ಅಂತ ಹೇಳಿದ್ನಲ್ಲ, ಅಲ್ಲಿ ಹೋಗಿ ಆಕಿಗೆ ಭೇಟಿಯಾಗಿ ನೆಕ್ಸ್ಟ್ ಮತ್ತೆ ಡ್ಯೂಟಿಗೆ ಹೋಗ್ಬೇಕು. ಬರ್ರಿ ಪಟ್ ಪಟ್ ಡ್ರೆಸ್ ಚೇಂಜ್ ಮಾಡಿ ಹೋಗೋ ಈಗ. ಈಗ ನೋಡ್ರಿ ರೆಡಿಯಾಗಿ ಈರಮ್ಮನ ಕಡೆ ಹೊಂಟಿ ನೋಡ್ರಿ, ನನ್ನ ಫ್ರೆಂಡ್ ಕಡೆ ಹೋಗಿ ಆಕಿ ಭೇಟಿಯಾಗಿ ಮತ್ತೆ ಡ್ಯೂಟಿಗೆ ಹೋಗ್ಬೇಕು. ಬರ್ರಿ, ಆಲ್ರೆಡಿ ಟೈಮ್ ನಾಲ್ಕು ಗಂಟೆ ಆಗ್ಯದ, ಐದು ಗಂಟೆ ಡ್ಯೂಟಿ ಐತಿ. ಅದ್ರಾಗ ಜಲ್ನಗರಕ್ಕೆ ಹೋಗ್ಬೇಕು, ಹೋಗಿ ಭೇಟಿಯಾಗಿ ವಾಪಸ್ ಡ್ಯೂಟಿಗೆ ಹೋಗ್ಬೇಕು ನೋಡ್ರಿ. ಬರ್ರಿ ಹೋಗಮ್ ಪಟ್.
ಹಾಸ್ಪಿಟ್ಲ್ ಕಡೆ ಹೊಂಟಿ ನೋಡ್ರಿ. ಅದು ಹಾಸ್ಪಿಟ್ಲ್ ನೋಡ್ರಿ ಭಾಳ ದೂರ ಐತಿ, ಜಲ್ನಗರ ಅಂತ ಹೇಳಿದ್ನಲ್ಲ, ಅಲ್ಲಿಂದ ನಮ್ಮ ಮನೆಯಿಂದ ಅಲ್ಲಿ ಹೋಗ್ಬೇಕಾದ್ರೆ ಒಂದು ಹಾಫ್ ಆ್ಯನ್ ಅವರ್ ಬೇಕು ನೋಡ್ರಿ. ಹಂಗಾಗಿ ಲೇಟ್ ಆಯ್ತು. ಅಲ್ಲೇ ಇದ್ರೆ ಸ್ವಲ್ಪ ಜಾಸ್ತಿ ಹೋಗಾಕ ಬರೋಕೆ ಆಗ್ತಿತ್ತು. ಅವರು ಬಾಗೇವಾಡಿಯಿಂದ ಬಂದಿರ್ತಾರಲ್ಲ, ಅಲ್ಲೇ ಹೋಗ್ಬೇಕು, ಬ ಮ್ಯಾಗ ಮ್ಯಾಗ ಹೋಗ್ಬೇಕಂದ್ರೆ ಆಗ್ತಿದ್ದಿಲ್ಲ ನೋಡ್ರಿ. ಯಾಕಂದ್ರೆ ಸನಿ ಇತ್ತಂದ್ರೆ ಹೋಗ್ತಿದ್ರು. ಅಲ್ಲೇ ಬಿ ಎಲ್ ಡಿದ ಆದ್ರೆ ಸಮೀಪ ಆಗ್ತದೆ ನಮ್ಮ ಮನೆಗೆ. ಇದು ಜಲ್ನಗರ ಅಂದ್ರೆ ಒಂದು ಹಾಫ್ ಆ್ಯನ್ ಅವರ್ ಆಗತ್ತೆ ನೋಡ್ರಿ. ಮೊನ್ನೆಯಿಂದ ಪಾಪ ನಿನ್ನೆನೇ ಡೆಲಿವರಿ ಆಗೈತೆ ಅವ್ರದ್ದು. ನನಗೆ ಬಾ ಅಂದ್ಲಕ್ಕಿ ಡೆಲಿವರಿ ಟೈಮಿಗೆ, ಬಟ್ ಡ್ಯೂಟಿ ಮ್ಯಾಗಿದ್ದೆ ನಾನು, ಬರೋದು ಆಗಲಿಲ್ಲ. ಆಕಿಗೂ ಹೆಣ್ಮಗು ಅಂದ್ರೆ ಭಾಳ ಇಷ್ಟ ನೋಡ್ರಿ, ನನಗೂ ಹೆಣ್ಮಗು ಅಂದ್ರೆ ಭಾಳ ಇಷ್ಟ. ಆ್ಯಕ್ಚುಲಿ ನನಗೆ ಫಸ್ಟ್ ಹೆಣ್ಣೆ ಬೇಕಾಗಿತ್ತು, ಆದರೂ ಗಂಡಾಯಿತು. ಆಕಿಗೂ ಹೆಣ್ಣೆ ಬೇಕಾಗಿತ್ತು, ಗಂಡಾಗಿತ್ತು. ಈಗ ಸೆಕೆಂಡ್ ನೋಡ್ರಿ ಏನಾಗಿದೆ ನೋಡ್ರಿ ಹಾಸ್ಪಿಟ್ಲ್, ಮಾನ್ಯತೆ ಆಸ್ಪತ್ರೆ. ಇಲ್ಲಿ ಬಂದು ಬರ್ರಿ, ಒಳಗೆ ಹೋಗಿ ಭೇಟಿ ಆಗುಮು. ಪಾಪುನೇನು ತೋರ್ಸೋಕ್ಕಾಗಲ್ಲ, ಫಿನಾ ಬೇಬಿ ಅಂದಿರ್ತೈತಲ್ಲ, ಆಕಿಗೆ ಅಷ್ಟು ಭೇಟಿಯಾಗಿ ಬರೋಂಬರ್ರಿ. ಇಲ್ಲೇ ಇದಾರಂತಿದೆ ರೂಮ್ ಒಳಗೆ, ಭೇಟಿಯಾಗಿ ಬರೋಮ. ಈಗ ನೋಡ್ರಿ ಒಳಗೆ ಹೋಗಿ ಭೇಟಿಯಾಗಿ ಬಂದ್ವಿ. ಅದೆಲ್ಲ ಅಲ್ಲಿ ಒಳಗಡೆ ಏನು ವಿಡಿಯೋ ಮಾಡಲಿಲ್ಲ, ಸುಮ್ಮನೆ ಪಾಪು ಸಂದಿರ್ತದೆ ಅಂತೇಳಿ. ಕೆಲವೊಬ್ರು ತೋರಿಸ್ತಾರೆ, ಕೆಲವೊಬ್ರು ತೋರಿಸಲ್ಲ. ಬಟ್ ಅವ್ರ ಮನೆಯೊಳಗೆ ಹಂಗಿಲ್ಲ ನೋಡ್ರಿ, ನಾವೇನು ತೋರಿಸಿಲ್ಲ. ಬಟ್ ಚಿನ್ನ ನೋಡ್ರಿ ಸಣ್ಣವಿದ್ದಾಗ ಎಲ್ಲ ವಿಡಿಯೋಸು ಮಾಡಿದ್ದೆ ಬಟ್ ನಾನು. ಅಲ್ಲಿಂದ ನೆಕ್ಸ್ಟ್ ನೋಡ್ರಿ ಈಗ ಹೊಂಟಿ ಮನೆ ಕಡೆ. ಅಲ್ಲಿ ನೋಡಿಕೊಂಡು ಮನೆ ಕಡೆ ಹೋಗಿ ವಾಪಸ್ ರೆಡಿಯಾಗಿ ಮತ್ತೆ ನಮ್ಮ ಮನೆಯವರು ಡ್ಯೂಟಿ ಬಿಡೋದು ಲೇಟ್ ಆಗುತ್ತೆ, ಹಿಂಗೆ ಡೈರೆಕ್ಟಾಗಿ ಡ್ಯೂಟಿ ಬಿಡ್ತೀನಿ, ಟೈಮ್ ಆಗ್ಯದಂತಂದರು. ಹಂಗಾಗಿ ಹಾಸ್ಪಿಟ್ಲಿಂದ ಡೈರೆಕ್ಟ್ ಈಗ ನಮ್ಮ ಹಾಸ್ಪಿಟ್ಲಿಗೆ ಹೊಂಟಿ ನೋಡ್ರಿ. ಆಕಿನ ಮಾತಾಡ್ಸ್ಕೊಂಡು ಪಾಪುಗೆ ಇಷ್ಟು ಭೇಟಾಗಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಮತ್ತು ನೆಕ್ಸ್ಟ್ ನಮ್ಮ ಹಾಸ್ಪಿಟ್ಲಿಗೆ ಬಂದೆ ನೋಡ್ರಿ. ಇಲ್ಲಿ ಬತ್ ನೋಡ್ರಿ ನನ್ನ ಹಾಸ್ಪಿಟ್ಲು. ಬರ್ರಿ ಡ್ಯೂಟಿ ಹೋಗಮ್ಮ, ಆಲ್ರೆಡಿ ಟೈಮ್ ಭಾಳ ಆಗೈತಿ ಈಗ, ಅಲ್ಲಿ ಬರಬೇಕಾದ್ರೆ ಲೇಟ್ ಆಗ್ಬಿಡ್ತು.
Three hours later.
Duty ಮುಗಿಸ್ಕೊಂಡು ಮನೆಗೆ ಹೊಂಟಿ ನೋಡ್ರಿ. ಇವಾಗ ಟೈಮ್ ಎಷ್ಟು, ಒಂಬತ್ತುವರೆ ಆಗೈತಿ. Five to five to nine thirty ಇರ್ತದೆ ಅಂತ ಹೇಳಿದ್ನೆಲ್ಲ. ಬರಬೇಕಾದ್ರೆ ಲೇಟ್ ಆಗಿತ್ತು ನೋಡ್ರಿ. ಹಾಸ್ಪಿಟ್ಲಿಂದ ಡೈರೆಕ್ಟ್ ಈ ಕಡೆ ಬಂದೆ. ನಾ ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ಬರ್ಬೇಕಂದಿದ್ದೆ, ಬಟ್ ಲೇಟ್ ಆಗಿತ್ತು. ಮತ್ತೆ ಇಲ್ಲಿ ಮನೆಗೆ ಹೋಗ್ಲಿ ಅಂತೇಳಿ ಅಲ್ಲಿಂದ ಡೈರೆಕ್ಟ್ ತಂದುಬಿಟ್ಟು ನಮ್ಮ ಮನೆಯವ್ರು ಸ್ಕೂಟಿ ಒಯ್ದಿದ್ರು. ವಾಪಸ್ ಅವರೇ ಕರ್ಕೊಂಡು ಹೋಗಕ್ಕೆ ಬಂದಾರ ನೋಡ್ರಿ. ಈಗ ಬರ್ರಿ ಮನೆಗೆ ಹೋಗಮ್ಮ. ಇನ್ನು ಮನೆಯೊಳಗೆ ಗಣಪತಿ ಬೇರೆ ಕುಣ್ಸ್ಯಾರ ನೋಡ್ರಿ. ಅಲ್ಲಿಷ್ಟು ಹೋಗಿ ಮನೆಗೆ ಹೋದ್ಮೇಲೆ ಅಲ್ಲಿ ಗಣಪತಿಗೆ ಇಷ್ಟು ಹೋಗಿ ಪ್ರಸಾದ ತೊಗೊಂಬರ್ಬೇಕಂತ ಫಂಕ್ಷನ್ ಇಟ್ಟಿರ್ತಾರೆ.
ಡ್ಯೂಟಿ ಮುಗಿಸ್ಕೊಂಡು ಬಂದೆ ನೋಡ್ರಿ. ಟೈಮ್ ಎಷ್ಟು ತಿರುಗಿ ಪೌಣೆ ಹತ್ತಾಯ್ತು, ಒಂಬತ್ತುವರೆಗೆ ಮುಗೀತು ಡ್ಯೂಟಿ. ನಮ್ಮ ಮನೆಯವ್ರು ಬಂದಿರಿ ಕರ್ಯಾಕ, ಬರೀ ಜಸ್ಟ್ ಬಂದೀನಿ. ನೆಕ್ಸ್ಟ್ ನಮ್ಮ ಏರಿಯಾ ಒಳಗೆ ಗಣಪತಿ ಕುಂಚಾರಲ್ಲ ನಿನ್ನೆ, ಆ ಗಣಪತಿ ಪ್ರಸಾದ ಐತಿ, ಬರ್ರಿ ಅಲ್ಲಿಷ್ಟು ಹೋಗಿ ಬರೋಮಂತ.
ಲೈಟಿಂಗ್ಸ್ ನೋಡ್ರಿ ಮಸ್ತ್ ಹಾಕ್ಯಾರ ನಮ್ಮ ಏರಿಯಾ ಒಳಗೆ ಫುಲ್. ಅಲ್ಲಿಂದ ರೋಡ್ಲಿಂದ ಇಲ್ಲಿ ತನಕ ಹಾಕ್ಯಾರ. ಪ್ರತಿ ವರ್ಷ ಲೈಟಿಂಗ್ಸು ಮಸ್ತ್ ಹಾಕ್ತಾರೆ ನೋಡ್ರಿ. ಆಮೇಲೆ ಏಳು ದಿನ ಇರ್ತೈತೆ ನಮ್ಮ ಊರು ಗಣಪತಿ, ನಮ್ಮ ಏರಿಯಾ ಗಣಪತಿ. ಏಳು ದಿನಾನು ಪ್ರತಿದಿನಾನು ಪ್ರಸಾದ ಮಾಡಿಸ್ತಾರೆ ನೋಡ್ರಿ. ಈಗ ಬಂದು ನಮಸ್ಕಾರ ಮಾಡಿ ಎಲ್ಲರೂ ಪ್ರಸಾದ ಮಾಡಾಕತ್ತೆ ನೋಡ್ರಿ. ಮಸಾಲೆ ರೈಸು ಇದು ಮಾಡಿಸಿದ್ರು, ಮಸ್ತಾಗಿತ್ತು ನೋಡ್ರಿ. ರೈಸ್ ಮಾತ್ರ ಮಸ್ತಾಗಿತ್ತು. ಆ್ಯಕ್ಚುಲಿ ಇವತ್ತು ಮಧ್ಯಾಹ್ನ ಹೋಗಿದ್ವಲ್ಲ, ಅಲ್ಲಿನೂ ಅದೇ ರೈಸ್ ಇತ್ತು, ಮಸಾಲೆ ರೈಸ್ ಅಂದ್ರೆ ಬಾಲ್ ದಾಲ್ಚಾ ರೈಸ್ ಇತ್ತು. ಇಲ್ಲಿನೂ ಸೇಮ್ ಹಾಗೆ ಆಗಿತ್ತು ನೋಡ್ರಿ. ಟೇಸ್ಟು ಭಾರಿ ಆಗಿತ್ತು ರೈಸದ್ದು ನೋಡ್ರಿ. ದಿವ್ಯಾ, ನಾನು, ಲಕ್ಷ್ಮಿ ಎಲ್ಲರೂ ಕೂಡ ನಾಷ್ಟ ಮಾಡತ್ತಿದ್ದು, ಊಟ ಮಾಡಾಕತ್ತಿದ್ವಿ. ಊಟ ಮಾಡಿಬಿಟ್ಟು ಗಣೇಶಿಗೆ ದರ್ಶನ ತಗೊಂಡು ಮನೆ ಕಡೆ ಹೊಂಟಿವಿ ನೋಡ್ರಿ. ಈಗ
ಗಣಪತಿ ಗುಡಿಗೆ ಹೋಗಿ ಪ್ರಸಾದ ಮಾಡ್ಕೊಂಡು ಬಂದ್ವಿ ನೋಡ್ರಿ. ಆಮೇಲೆ ರೈಸ್, ಮಸಾಲೆ ರೈಸ್ ಸಾಂಬಾರು ಮಾಡಿಸಿದ್ರು, ಒಂದು ಸೇಮ್ ಮಸ್ತ್ ಆಗಿತ್ತು ನೋಡ್ರಿ, ಟೇಸ್ಟ್ ಅದು ಭಾರಿ ಆಗಿತ್ತು. ನಾವು ಪ್ರಸಾದ ಮಾಡ್ಕೊಂಡು ನಮ್ಮ ಮನೆಯವ್ರಿಗೆ ಇಷ್ಟ ಮಂದಿ ಅವರು ಮಾಡತ್ತಾರ ನೋಡ್ರಿ. ಅಲ್ಲಿ ಜನ ನೋಡ್ರಿ ಇನ್ನೂ ಬರಾಕತ್ತಾರ. ಹತ್ತುವರೆಗೆ ಟೈಮ್ ಆದ್ರೂ ಇನ್ನೂ ಬರಾಕತ್ತಾರ. ಆದ್ರೂ ಅವರು ಸ್ವಲ್ಪ ಪ್ರಸಾದ ಇನ್ನಾದ್ರೂ ನೀಡಾಕತ್ತಾರ ನೋಡ್ರಿ. ಟೈಮ್ ಇಷ್ಟ ಆದ್ರೂ ಮಸ್ತ್ ಮಾಡ್ಸ್ಯಾರ ನೋಡ್ರಿ. ಪ್ರಸಾದ ಅಂತೂ ಭಾರಿ ಟೇಸ್ಟ್ ಆಗಿತ್ತು. ಅದ್ರಾಗ ನೋಡ್ರಿ ಡೈಲಿ ಮನೆಯೊಳಗೆ ಏನು ಊಟ ಮಾಡ್ತೀವಲ್ಲ ಅದು ಇಷ್ಟ ಆಗಲ್ಲ. ಎಲ್ಲಾರ ಪ್ರಸಾದ ಮಾಡ್ತೀವಿ ಅಂದ್ರೆ ಅದೊಂಥರ ಟೇಸ್ಟೇ ಬೇರೆ ಆಗತ್ತೆ ನೋಡ್ರಿ, ಇಷ್ಟ ಆಗತ್ತೆ. ಅದ್ರಾಗ ಇದು ಒಂಥರ ಸೇಮ್ ದಾಲ್ಚಾ ರೈಸ್ ಇರ್ತದಲ್ಲ ಆ ಥರ ಆಗಿತ್ತು ನೋಡ್ರಿ, ಫುಲ್ ಟೇಸ್ಟ್ ಆಗಿತ್ತು.
ರೈಸ್ ಜಾಸ್ತಿ ರಾತ್ರಿ ಟೈಮ್ ತಿನ್ನಂಗಿಲ್ಲ, ಆದ್ರೂ ಇಷ್ಟಪಟ್ಟು ತಿನ್ನೋದಾಕತ್ ನೋಡ್ರಿ. ಈಗ ಡೈಲಿ ಐದು ದಿನ ಗಣಪತಿ ಕೂತ್ರೆ ಮುಗೀತು ನೋಡ್ರಿ, ಅಲ್ಲಿ ಹೋದ್ರೆ ಅದೇ ಪ್ರಸಾದ ತಿನ್ನೋದೇ ಆಗುತ್ತೆ. ಡೈಲಿ ನೋಡ್ರಿ ಐದು ದಿನ ಫಂಕ್ಷನ್ ಇರ್ತಾವೆ ಡೈಲಿ ಒಂದೊಂದು. ಏನು ಮಾಡೋದು, ನಾ ಮಿಸ್ ಮಾಡ್ಕೊಳಕತ್ತೀನಿ. ಯಾಕಂದ್ರೆ ಮಧ್ಯಾಹ್ನ ಡ್ಯೂಟಿ ಐತೆ ನೋಡ್ರಿ, ಬೆಳಗ್ಗೆ ಡ್ಯೂಟಿ ಇದ್ರೆ ಈವ್ನಿಂಗ್ ಫ್ರೀ ಇರ್ತಿದ್ವಿ. ಇವತ್ತು ಮಧ್ಯಾಹ್ನ ಡ್ಯೂಟಿ ಐತಿ, ಹಾಗಾಗಿ ನೋಡಮ್ರಿ ಇವತ್ತು ಇವತ್ತು ನಾಳೆ ಎರಡು ದಿನ ಐತಿ ಡ್ಯೂಟಿ. ನೆಕ್ಸ್ಟ್ ಅಟೆಂಡ್ ಆಗೋ ಹೆಂಗಾರ ಮಾಡಕ್ಕೆ ಒಂಬತ್ತು ಗಂಟೆ ಮ್ಯಾಗ ಬಂದು ಅಟೆಂಡ್ ಆಗ್ಬೇಕಂತ ಅನ್ಕೊಂಡಿನಿ. ನೋಡಮ್ ಬರ್ರಿ. ಈ ಫಸ್ಟ್ ಡ್ರೆಸ್ ಚೇಂಜ್ ಮೇಡಮ್. ಟೈಮ್ ನೋಡ್ರಿ ತಿರುಗಿ ಎಷ್ಟು ಹನ್ನೊಂದುವರೆ ಆಯಿತು, ಇನ್ನೇನು ಮಲ್ಕೋತೀವಿ. ಓಕೆ ಬಾಯ್, ಗುಡ್ ನೈಟ್. ಇವತ್ತು ನೋಡಿ ಯಾಕೆಲ್ಲ ಇಷ್ಟ ಆಗುತ್ತೆ ಒಂದು ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ.
Okay, bye. Good night. Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇದು ಮಾಡಿ. ಬಾಯ್.
<laughs> ಎಲ್ಲ ಅವನೇ ಹೇಳ್ಬಿಟ್ಟ ನೋಡ್ರಿ ಮೊದ್ಲಿ. Okay bye, good night.